ನಾವು ಕೆಎಂಎ ಇಂದ, ಕರ್ನಾಟಕ ಮೌಂಟೇನಿಯರಿಂಗ್ ಅಸೋಸಿಯೇಷನ್ ಇಂದ ಕೃಷ್ಣ ಬೈರೇಗೌಡ ಸರ್ಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಅವರು ಮಾಡಿರೋ ಸಹಾಯ 2 ದಿನದಿಂದ ಎಷ್ಟಿದೆ ಅಂದ್ರೆ, ಅವರೇ ಉತ್ತರಕಾಶಿಗೆ ಹೋಗಿ ಮುಂದೆ ನಿಂತು ಎಲ್ಲ ನೋಡ್ಕೊಂಡು ಕೆಲಸ ಮಾಡಿಸಿದ್ದಾರೆ, ರೆಸ್ಕ್ಯೂ ಮಾಡಿ ಕಳಿಸಿದ್ದಾರೆ. ನಮ್ಮ ಟೀಮ್ನ, ನಮ್ಮ ತಂಡದವ್ರನ್ನ ತುಂಬಾ ಧನ್ಯವಾದಗಳು ಹೇಳ್ಬೇಕು ಸರ್. ನಮ್ಮ ಟೀಮ್ ಅವರೆಲ್ಲ ಹೇಳ್ತಾರೆ.
ತುಂಬಾ ತುಂಬಾ ಧನ್ಯವಾದಗಳು.
ಕೃಷ್ಣ ಬೈರೇಗೌಡ ಸರ್ ಅವರು ಎಷ್ಟು ಹೆಲ್ಪ್ ಆಗಿದೆ ನಮ್ಮ ಅಸೋಸಿಯೇಷನ್ಗೆ ಅಂದರೆ ನಾವು ಎಣ್ಸಕ್ಕಾಗಲ್ಲ. ಈ ಕಷ್ಟದ ಸಮಯದಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ತುಂಬ ಧನ್ಯವಾದ.
ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದಗಳು ಸರ್ ಅವ್ರಿಗೆ. ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿಯಾಗಿ ಹೆಲ್ಪ್ ಮಾಡಿದ್ದಾರೆ. ಅವರಿದ್ದು ಮುಂದೆ ನಿಂತಿದ್ರಿಂದ ಇದು ಇಷ್ಟು ಸ್ಮೂತ್ ಆಗಿ ಎಲ್ಲಾನು ಟೈಮ್ ಕರೆಕ್ಟ್ ಆಗಿ ನಾವು ಎಲ್ಲಾನು ನೋಡ್ಕೊಂಡು ಎಲ್ಲಾನು ಮಾಡ್ಕೊಳಕ್ಕಾಯ್ತು. ತುಂಬಾನೇ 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 thanks. ಅವರೊಬ್ಬರೇ ಅಲ್ಲ, ಕೃಷ್ಣಪ್ಪ ಒಬ್ಬರೇ ಅಲ್ಲ, ಅವ್ರ ತಂಡದ ಪ್ರತಿಯೊಬ್ರು ನಮಗೆ, ಪ್ರತಿಯೊಂದು ಪ್ರಭಾಕರ್ ಆಗಿರ್ಬೋದು, ರವಿ ಆಗಿರ್ಬೋದು, ಇವರಾಗಿರ್ಬೋದು, ಪ್ರತಿಯೊಬ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಕರೆಕ್ಟ್ ಆಗಿ ನಾವು ಯಾವತ್ತೂ ಚಿರಋಣಿ ಆಗಿದ್ದೀವಿ ಅದಕ್ಕೆ.
ತುಂಬಾ ಕರೆಕ್ಟ್ ಆಗಿ ಅಪ್ಡೇಟ್ಸ್ ಬರ್ತಾ ಇತ್ತು. ಅಟ್ಲೀಸ್ಟ್ ಫ್ಯಾಮಿಲೀಸ್ ಜೊತೆ ನಾವು ಮಾತಾಡ್ಬೋದಿತ್ತು, ಅವರಿಗೆ ಹೇಳ್ಬೋದಿತ್ತು ಟೈಮ್ ಆಗ್ತಾ ಇದೆ ಅಂತ. ಅದು ತುಂಬಾ ಹೆಲ್ಪ್ ಆಯ್ತು. ಯಾಕಂದ್ರೆ ಎಲ್ಲ ಫ್ಯಾಮಿಲೀಸ್ ತುಂಬಾ ಫೋನ್ ಮಾಡ್ತಾ ಇದ್ರು, ಏನು ಗೊತ್ತಾಗದೆ.
ಸಹಾಯದಿಂದಲೇ ಇಷ್ಟು ಬೇಗ ಆಗಿರೋದು. ತುಂಬ ಧನ್ಯವಾದಗಳು. ಇಷ್ಟು ಬೇಗ ನಿನ್ನೆ ಹೋಗಿ ಅವರು ಖುದ್ದಾಗಿ ಇಷ್ಟು ಮಾಡಿದ್ರಿಂದ ಇವತ್ತು ಇಷ್ಟು ಬೇಗ ಆಗಿದೆ. ತುಂಬ ಧನ್ಯವಾದಗಳು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.